ನಮ್ಮ ಕೋಲಾರ ಮುಚ್ಚಿದೆ ನಮ್ಮಲ್ಲಿ ಮಹಿಳೆಯರು ಕೃಷಿ ಮೇಲೆ ಅವಲಂಬನೆ ಆಗಿದ್ದಾರೆ ನಮ್ಮ ಸರ್ಕಾರ ಬರೋವರೆಗೂ ಕೂಡ ನೀವು ಕಂತುಗಳನ್ನ ಕಟ್ಕೊಂಡು ಹೋಗ್ಬೇಕು ಇಲ್ಲಪ್ಪ ಸಾಲ ಮನ್ನಾ ಮಾಡ್ಬಿಡ್ತೀವಿ ಅಂತ ಅಂತ ಅಂತೇಳಿ ಕಂತುಗಳು ಕಟ್ಟದೇ ಇರಬಾರದು ಯಾರು ಪ್ರಾಂತಿ ಕಂತುಗಳನ್ನ ಕಟ್ಟಿರ್ತಾರೆ ಯಾರು ಪ್ರಾಪ್ತಾಗಿ ಕಂತುಗಳನ್ನ ಕಟ್ಟಿ ಉಳ್ಕೊಂಡಿರ್ತದೆ ಆ ಎಲ್ಲ ಕಂತುಗಳನ್ನು ಕೂಡ ಮನ್ನಾ ಮಾಡುತ್ತೇವೆ ಎಲ್ಲ ಉಳಿಕೆ ಸಾಲ ಇಲ್ಲ ಕೂಡ ಮನ್ನಾ ಮಾಡ್ತೇವೆ ಆಗ್ಬೋದಾ ಹಾ ಒಂದು ಲಕ್ಷದವರೆಗೆ ಬಡ್ಡಿ ರೈತವಾದ ಸಾಲ ಉಳಿಕೆ ಕಂತುಗಳನ್ನ ಮನ್ನಾ ಮಾಡತಕ್ಕಂಥದ್ದು ನೀವು ಕಂತುಗಳನ್ನ ಕಟ್ಟಿಕೊಂಡು ಹೋಗ್ತಾ ಇರಬೇಕು ನಮ್ಮ ಸರ್ಕಾರ ಬರೋವರಿಗೆ ಬಂದ ತಕ್ಷಣ ನೀವು ತೀರ್ಮಾನ ಮಾಡ್ತೀವಿ ಬ್ಯಾಂಕ್ ವಿಚಾರದಲ್ಲಿ ನಾನು ಕೆಲವು ಪತ್ರಿಕೆ ನೋಡಿದೆ ನೋಡಿ ಈಗ ನನ್ನ ಕ್ಷೇತ್ರದಲ್ಲೂ ಆ ಸಮಸ್ಯೆ ಇದೆ ಇವತ್ತು ನಮ್ಮ ಕ್ಷೇತ್ರದಲ್ಲೂ ದೊಡ್ಡ ಮಟ್ಟದಲ್ಲಿ ಸಂಘಗಳಿಗೆ ಲೋನ್ ಕೊಟ್ಟಿದ್ದೀವಿ ತೊಂದರೆ ಏನಾಯ್ತು ಕೇಳಿಲ್ಲ ಬಹಳ ನಿಯತ್ತಾಗಿ ಇವತ್ತು ಮಹಿಳಾ ಸಂಘಗಳು ಬಹಳ ಪ್ರಾಮಾಣಿಕವಾಗಿ ಹಣ ಮರುಪಾವತಿ ಮಾಡ್ತಾ ಇದ್ರು ಚುನಾವಣೆ ಮುಗಿದ ಕೂಡಲೇ ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು ನಮ್ಮ ಯಾವ ಎಲ್ಲೇ ಯಾವ್ದೇ ಸಂದರ್ಭದಲ್ಲಿ ಮಹಿಳಾ ಸಂಘಗಳ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಇಲ್ಲ ನಾನಿದ್ದೀನಿ ಆ ವೇದಿಕೆಯಲ್ಲಿ ನಾನಿದ್ದೀನಿ ವೇದಿಕೆಯಲ್ಲಿ ಬೇಡಿಕೆ ಇಟ್ರು ನಾನಿದೀನಿ ನಾನಿದ್ದೀನಿ ಆ ವೇದಿಕೆಯಲ್ಲಿ ನೀನ್ ಒಂದು ಕೇಳಿ ನಾನು ಹೇಳೋದು ಕೇಳಿ ಎಲ್ಲೋ ಕೇಳಿ ಇವರು ಅಲ್ಲಿ ಅರ್ಜಿ ಕೊಟ್ರು ವೇಮಗಲ್ ಕೊಟ್ರು ಮೈಸೂರ್ಗೆ ಹೋಗಿ ನಜೀರ್ ಅಹಮದ್ ಅವ್ರನ್ನೇ ಕರ್ಕೊಂಡು ಹೋಗಿ ಕೊಟ್ರು ಹೇಳ್ತೀನಿ ಕೇಳಿ ಪರಿಶೀಲಿಸ್ತೀವಿ ಅಂತ ಹೇಳಿದಾರೆ ಬಿಟ್ರೆ ನಾವು ಅದ್ರ ಬಗ್ಗೆ ನಾವು ಬಹಳ ಸುದೀರ್ಘವಾಗಿ ಚರ್ಚೆ ಇಲ್ಲ ಇಲ್ಲ ಪರಿಶೀಲಿಸ್ತೀವಿ ಇಲ್ಲ ರೀ ಪರಿಶೀಲಿಸ್ತಾ ಇದ್ದೀವಿ ಸ್ಪಷ್ಟವಾಗಿ ಹೇಳಲಿಲ್ಲ ಹೇಳ್ತೀನಿ ಕೇಳಿ ನಾವು ಇದ್ದೀವಿ ಅದರಿಂದ ಏನ್ ಮಾಡಿದ್ರು ಚುನಾವಣೆ ಆದ ಕೂಡ್ಲೆ ಕೆಲವರು ಇಲ್ಲಿ ಪ್ರತಿಭಟನೆಗಳನ್ನ ಮಾಡಿಸಿದ್ರು ಮನ್ನಾ ಮಾಡ್ಬೇಕು ಅದು ಇದು ಅಂತ ಅದರಿಂದ ಬಹಳ ದೊಡ್ಡ ಹುನ್ನಾರ ಆಗಿದೆ ಅದರಿಂದ ಭಾಳ ದೊಡ್ಡ ಉನ್ನಾರ ಇದೆ ಇದು ಭಾಳ ದೊಡ್ಡ ಚರಿತ್ರೆ ಇದೆ ಈ ಡಿ ಸಿ ಸಿ ಬ್ಯಾಂಕಲ್ಲಿ ನಾವು ಭಾಳ ಕ್ರೂಢ ನಂಬಿಕೆಯಲ್ಲಿದ್ವಿ ಏನು ಹಿಂದೆ ಏನು ಸಾಲ ಮನ್ನಾ ಆಯಿತು ಆ ಸಂದರ್ಭದಲ್ಲಿ ಯಾರು ರೈತರು ಅಲ್ಲದೆ ಇರ್ತಕ್ಕಂಥವ್ರಿಗೆ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಈಗ ಸಂಘಗಳೇ ಇಲ್ದಿರೋ ಸಂಘಗಳಿಗೆ ದುಡ್ಡು ಹೋಗಿರ್ತಕ್ಕಂಥದ್ದು ಸ್ವಲ್ಪ ನೀವು ಸ್ವಲ್ಪ ಆಳಕ್ಕೆ ಹೋಗಿ ನಮ್ಮ ಚಿಂತಾಮಣೆಯಲ್ಲಿ ಒಂದು ಐ ಆರ್ ಆಗಿದೆ ಒಂದು ಎಫ್ ಐ ಆರ್ ಆಗಿದೆ ಭಾಳಷ್ಟು ಇದು ಏನಾಗಿದೆ ಸಾಲ ಮನ್ನಾ ಆಗಿಬಿಟ್ರೆ ಕೆಲವರು ತಪ್ಸ್ಕೋಬೋದು ಅಂತಕ್ಕಂಥ ಭಾವನೆ ಹೇಳಿದ್ದಾರೆ ಇದು ಸರಿಯಲ್ಲ ಇವತ್ತು ನೈಜವಾಗಿ ಇವತ್ತು ನಾವು ಕೊಡ್ಸಿದ್ದೀವಿ ಲೋನ್ ಕೊಡ್ಸಿದ್ದೀವಿ ನೀವು ಹೇಳ್ತಾ ಇರ್ತದೆ ಸತ್ಯ ನನ್ನ ಹತ್ರ ಪಾಪ ಬಂದು ಕೇಳ್ತಾ ಇದ್ದಾರೆ ನಾವು ಲೋನ್ ಕೊಟ್ಟಿದೀವಿ ಅಂತ ಈಗ ಏನಾಯ್ತು ಈ ಪ್ರ ಕೆಲಸಗಳಿಂದ ಏನಾಯ್ತು ಫೋರ್ ಪರ್ಸೆಂಟಿಗೆ ಬಂದುಬಿಟ್ಟಿದೆ ರಿಕವರಿ ಕೆಲವು ಕೆಲವು ಸೊಸೈಟಿಗಳಲ್ಲಿ ಇವತ್ತು ಆಯ್ದ ಸೊಸೈಟಿಗಳಲ್ಲೇ ಇವತ್ತು ಬೇಕಂತೆ ಇದನ್ನ ಒಂದು ತಪ್ಪದಾರಿ ಗೆಳಿತಕ್ಕಂಥ ಕೆಲಸಗಳು ಮಾಡ್ತಾ ಅದರಿಂದ ಇವತ್ತು ಇನ್ನೊಂದು ವಿಚಾರ ಹೇಳ್ತೀವಿ ಟೆಕ್ನಿಕಲ್ ರೀಸನ್ ಇನ್ನೂ ಒಂದು ಕೇಳಿ ಇವತ್ತು ಹಾಲು ಒಕ್ಕೂಟ ವಿಭಜನೆ ಮಾಡಿದಂಥ ರೀತಿಯಲ್ಲಿ ಇವತ್ತು ಇದನ್ನ ವಿಭಜನೆ ಮಾಡತಕ್ಕಂಥದ್ದು ಸುಲಭ ಇಲ್ಲ ನಾವು ಅದನ್ನು ಕೇಳ್ತಾ ಇದ್ದೀವಿ ಚಿಕ್ಕಬಳ್ಳಾಪುರ ಜಿಲ್ಲೆಯದು ಡಿ ಸಿ ಬ್ಯಾಂಕ್ ವಿಭಜನೆ ಮಾಡಬೇಕು ಆದ್ರೆ ನಬಾರ್ಡ್ ಮತ್ತೊಂದು ಒಪ್ತಕ್ಕಂಥದ್ದು ಇದಕ್ಕೆಲ್ಲ ಒಂದು ಪ್ರಕ್ರಿಯೆ ಇದೆ ಇವತ್ತು ಹೊಸ ತಾಲೂಕುಗಳಾಗಿದೆ ನಮ್ಮ ಜಿಲ್ಲೆಯಲ್ಲಿ ಮಂಚೇನಹಳ್ಳಿ ಮತ್ತು ಚೇಳು ಅವರು ಕೋರ್ಟ್ ಬಹುದೇನಿಲ್ಲಿ ಜನರಲ್ ಬಾಡಿ ಆಯಿತು ಅವರಿಬ್ಬರಿಗೆ ಸ್ಥಾನ ಕಲ್ಪಿಸೋದಕ್ಕೆ ಏನು ಮಾಡಿದ್ರು ಒಂದು ಮಹಿಳಾ ಸಂಘ ಮತ್ತು ಅಪೆಕ್ಸ್ ಬ್ಯಾಂಕ್ನೂ ತೆಗೆದಾಕ ಅಪೆಕ್ಸ್ ಬ್ಯಾಂಕು ಫೈನಾನ್ಸಿಂಗ್ ಬಾಡಿ ಅಪೆಕ್ಸ್ ಬ್ಯಾಂಕ್ ಫೈನಾನ್ಸಿಂಗ್ ಬಾಡಿನ ನೀವು ತೆಗೆದಾಕಿಬಿಟ್ರೆ ಅವರ ಹತ್ರ ನಿಮ್ಮ ಫೈನಾನ್ಸಿಂಗ್ ಕೊಡೋದು ಅದೇನಾಯಿತು ಜೆ ಆರ್ ಸಿ ಎಸ್ ಕೋರ್ಟಲ್ಲಿ ಜೆ ಆರ್ ಸಿ ಎಸ್ ಅವ್ರ ಹಂತದಲ್ಲಿ ಹೋದಾಗ ಬೈಲಾ ಅಪ್ರೂವ್ ಆಗಿಲ್ಲ ಅವರು ಕೋರ್ಟಿಂದ ಡೈರೆಕ್ಷನ್ ತಂದಿದ್ರು ಮಂಚೇನಹಳ್ಳಿದು ಮತ್ತು ಚೇಳೂರ್ದು ನಮಗೂ ಪ್ರತಿನಿಧಿ ತಾಲೂಕಿಗೆ ಪ್ರತಿನಿಧಿ ಅಂತ ಬೈಲಲ್ಲಿದೆ ಅದು ಕೂಡ ಇವತ್ತು ಕೇಸ್ ಪೆಂಡಿಂಗ್ ಇದೆ ಇವತ್ತು ಹಲವಾರು ವಿಚಾರಗಳಲ್ಲಿ ಇವತ್ತು ಆಡಿಟ್ ಆಗಬೇಕು ಮರು ಆಡಿಟ್ ಆಗಬೇಕು ಇವೆಲ್ಲ ಭಾಳ ವಿಚಾರಗಳಲ್ಲಿ ಒಂದು ರೀತಿ ನಿರಂತರವಾಗಿ ಕೋರ್ಟಲ್ಲಿ ತಡೆಯನ್ನ ತರ್ತಕ್ಕಂಥದ್ದು ಈ ಥರ ಎಲ್ಲ ಆಗ್ತಿದೆ ತರ್ಟೀನ್ ಡಿ ಆಗಿರ್ಲಿಲ್ಲ ಪಾಲನೆ ಆಗಿಲ್ಲ ಮೈಸೂರಲ್ಲಿ ಆಗಿರ್ಲಿಲ್ಲ ಆಗಿರಲಿಲ್ಲ ಮತ್ತು ತುಮಕೂರು ದಾವಣಗೆರೆ ಇರಬೇಕು ಇಲ್ಲಿ ನಾ ಮೂರು ಮೂರು ಜಿಲ್ಲೆಗಳಲ್ಲಿ ಆಗಿರಲಿಲ್ಲ ಅದು ಒಂದು ಆಗಿ ಅದಕ್ಕೆ ಮುಂದೋಗಂಥ ಈ ರೀತಿ ನಾನಾ ಕಾರಣಗಳು ಬಂತು ಅದರಿಂದ ಇವತ್ತು ನಾವೆಲ್ಲರೂ ಚುನಾವಣೆ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇರ್ತಕ್ಕಂಥವ್ರು ಆದರೆ ನಮ್ಮ ಜಿಲ್ಲೆಯ ವಿಚಾರ ಬಂದಾಗ ನಾವಿಷ್ಟೇ ಕೇಳ್ತಾ ಇರೋದು ಮಂಚೇನಹಳ್ಳಿ ಮತ್ತು ಚೇಳೂರನ್ನು ಇದಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಪ್ರತಿನಿಧಿತ್ವ ಕೊಟ್ಟು ಏನು ಕೋರ್ಟ್ ಆದೇಶ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದ್ರು ಅದನ್ನು ಸೇರಿಸ್ಕೊಂಡು ಚುನಾವಣೆ ಮಾಡಿ ಕಣಿಕೆಗಳಾಗೋದು ಮತ್ತೊಂದಾಗೋದು ಆಗೋದು ಮಗದೊಂದು ಆಗೋದು ಆಗಲಿ ಆಮೇಲೆ ಆಗಲಿ ತೊಂದರೆ ಇಲ್ಲ ಅದು ಅದಕ್ಕೇನು ಯಾರು ಪ್ರವೃತ್ತಿಯನ್ನು ಕಡಿವಾಣ ಆಗಲ್ಲ ಅದರಿಂದ ಈ ರೀತಿಯಾಗಿ ಇರ್ತಕ್ಕಂಥದ್ದು ಡಿ ಸಿ ಸಿ ಬ್ಯಾಂಕ್ ಯಾರ್ಯಾರು ಅವರವರ ಮುಗಿನಿಯಲ್ಲಿ ಕೇಳ್ಕೋಬೋದು ನಾವು ಇರ್ತಕ್ಕಂಥ ವಸ್ತುಸ್ಥಿತಿ ಹೇಳ್ತೀವಿ ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ ಬೊಜ್ಜು ಸಲೀಸಾಗಿ ಕರಗುತ್ತೆ ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್ ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್ ನಿದ್ರಾಹೀನತೆ ಮಾನಸಿಕ ಖಿನ್ನತೆ ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಚಾಮರಹಳ್ಳಿ ಬೇತಮಗಳ ರಸ್ತೆ ಕೋಲಾರ ಎಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು नाकू ना